ನೀವು ಬ್ಯಾಂಕ್ನಲ್ಲಿ ಲೋನ್ ಪಡೆದಾಗ ಸಹಿ ಮಾಡುವ ಪ್ರತಿ ಹಾಳೆಯಲ್ಲೂ ಇದಕ್ಕೆ ಸಂಬಂಧಿಸಿಯೇ ನಿಯಮಗಳಿರುತ್ತೆ. ಇದೇ ಪಾಲಿಸಿಯನ್ನೇ RBI under ಇರುವ ಎಲ್ಲಾ ರಾಷ್ಟ್ರೀಕೃತ ಬ್ಯಾಂಕ್ ಸೇರಿದಂತೆ ಮೈಕ್ರೋ ಫೈನಾನ್ಸ್ಗಳು ಕೂಡ ಪಾಲಿಸುತ್ತಿರೋದು. ಹಾಗಾಗಿ ತಕ್ಷಣಕ್ಕೆ 5 ಲಕ್ಷ ಲೋನ್ ಸಿಗುತ್ತೆ ಅಂದ್ರೆ ಅದಕ್ಕೆ ಕಂತುಗಳ ರೂಪದಲ್ಲಿ ಒಂದಷ್ಟು ತಿಂಗಳು 8ರಿಂದ 9 ಲಕ್ಷದವರೆಗೂ ಹಣ ಪಾವತಿ ಮಾಡೋಕೆ ಸಿದ್ಧರಿದ್ದೀರಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ನಿಮ್ಮ ಅಕೌಂಟ್ನಲ್ಲಿ ಹಣವಿದ್ದು ಡ್ಯೂ ಡೇಟ್ಗೆ ಅಂದ್ರೆ ನಿಗದಿತ ದಿನಾಂಕದಲ್ಲಿ EMI cut ಆಗದೆ 5 ದಿನ ಇಲ್ವೇ 10 ದಿನ ಬಿಟ್ಟು microfinance ಕಂಪನಿಯವರು EMI cut ಮಾಡಿಕೊಂಡಿದ್ರೆ ಆ ಬಗ್ಗೆ ಕೂಡಲೇ ವಿಚಾರಿಸಿ. ಯಾಕೆಂದ್ರೆ ಹೀಗೆ ನಿಮ್ಮ ಖಾತೆಯಲ್ಲಿ EMI ಕಟ್ಟೋಕೆ ಹಣವಿಟ್ಟಿದ್ರು ಅದನ್ನ ಸರಿಯಾದ ಸಮಯಕ್ಕೆ ಕಟ್ ಮಾಡದೆ ತಡವಾಗಿ ಕಟ್ ಮಾಡಿಕೊಂಡ್ರೆ ಆಗಲೂ ಅದರಿಂದ ನಿಮಗೆ ಸಾಲದ ಹೊರೆ ಹೆಚ್ಚಾಗುತ್ತೆ. ಅಷ್ಟೇ ಅಲ್ಲ, ಕೆಲವು ಏಜೆಂಟರು ಲಾಭಕ್ಕಾಗಿ ಮುಗ್ಧ ಜನರನ್ನ ಹೀಗೆ ದಿಕ್ಕು ತಪ್ಪಿಸೋ ಕೆಲಸ ಮಾಡ್ತಿದ್ದಾರೆ.